ನಮಸ್ಕಾರ ಪ್ರಿಯ ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾವು ನೋಡೋಣ ಬನ್ನಿ, ಮತ್ತೆ ಮೊಣಕಾಲು ನೋವನ್ನೇ ಫೋಕಸ್ ಮಾಡ್ತೀನಿ ಈ ವಿಡಿಯೋದಲ್ಲೂ ಕೂಡ. ಸಾಕಷ್ಟು ವಿಡಿಯೋಗಳು ಆಲ್ರೆಡಿ ಬಂದಿದ್ದಾವೆ, ಇನ್ನಷ್ಟು ವಿಡಿಯೋಗಳು ಕೂಡ ಬರೋದಿದ್ದಾವೆ ಮೊಣಕಾಲು ನೋವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ, ಪರಿಹಾರ ಕಂಡುಕೊಳ್ಳೋದಕ್ಕೆ. ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋ ನೋಡೋದನ್ನ ಕಂಟಿನ್ಯೂ ಮಾಡಿ. ಏನಾದರೂ ಪ್ರಶ್ನೆಗಳಿದ್ದರೆ ಕಮೆಂಟ್ ಹಾಕಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಿಮ್ಮ ಅಭಿಪ್ರಾಯಗಳೇನಾದರೂ ಇದ್ದರೆ, ನಿಮ್ಗೇನಾದರೂ ಆರೋಗ್ಯದ ಸಮಸ್ಯೆಗಳು ತೊಂದರೆಗಳು ಇದ್ದರೆ ಅದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ನಾವೇನೋ ವೈದ್ಯಕೀಯ ಎಕ್ಸ್ಪರ್ಟ್ಗಳಲ್ಲ, ಮೆಡಿಕಲ್ ಎಕ್ಸ್ಪರ್ಟ್ಗಳಲ್ಲ, ಹಾಗಿದ್ರೂ ಕೂಡ ಒಂಚೂರು ನಿಮ್ಮ ನೋವನ್ನು ರಿಲೀಫ್ ಮಾಡೋದಕ್ಕೆ ನಮ್ಮ ಸಹಕಾರ ಆಗಬಹುದು. ಹಾಗಂತ ನೀವು ಯಾವುದೇ ಆರೋಗ್ಯ ಸಮಸ್ಯೆಗಳಿಗೆ ನಿಮ್ಮ ವೈದ್ಯರನ್ನೇ ಸಂಪರ್ಕಿಸಬೇಕು, ನಿಮ್ಮ ಪ್ರಾಥಮಿಕ ಕಾಂಟ್ಯಾಕ್ಟ್ ಆಗಿ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ ಮೊಣಕಾಲಿನ ಇನ್ನೊಂದು ಎಕ್ಸಸೈಸು. ಈ ಎಕ್ಸಸೈಸನ್ನು ಹೇಳ್ಕೊಟ್ಟೆ ಒಂದು ವಿಡಿಯೋದಲ್ಲಿ. ಮೊಣಕಾಲನ್ನು ಮೇಲಕ್ಕೆತ್ತಿ ಕೆಳಗಡೆ ಬಿಡೋದು. ಮೇಲಕ್ಕೆತ್ತುವಾಗ ಉಸಿರನ್ನ ಒಳಗಡೆ ಹಾಕೋತೀರಾ, ಕೆಳಗಡೆ ಬಿಡುವಾಗ ಉಸಿರನ್ನ ಹೊರಗಡೆ ಬಿಡ್ತೀರಾ. ಅದು ನಮ್ಮ ಎಕ್ಸಸೈಸ್ ನಂಬರ್ ಒನ್ ಆಗಿತ್ತು. ನಂಬರ್ ಟೂ ಆಗಿತ್ತು ಇದು. ಉಸಿರನ್ನ ಒಳಗಡೆ ಎಳ್ಕೊಳ್ತಾ ಬೆರಳುಗಳನ್ನ, ಕಾಲು ಬೆರಳನ್ನ, ಹೆಬ್ಬೆರಳುಗಳನ್ನ ಜೋಡಿಸೋದು. ಉಸಿರನ್ನ ಹೊರಗಡೆ ಬಿಡ್ತಾ ಹೆಬ್ಬೆರಳುಗಳನ್ನ ಹೊರಕ್ಕೆ ಸ್ಟ್ರೆಚ್ ಮಾಡೋದು. ಈ ಥರ ಬರುತ್ತೆ ಈ ಎಕ್ಸಸೈಸು. ಸೊ ಇದೆರಡು ಎಕ್ಸಸೈಸ್ ಆಯಿತು. ಮೂರನೇ ಎಕ್ಸಸೈಸ್ ಯಾವುದು ಅಂತ ನಿಮ್ಗೆ ಕುತೂಹಲ ಇರ್ಬೋದಲ್ವಾ? ಅದು ಕೂಡ ಭಾಳ ಸಿಂಪಲ್ಲು. ಸಿಂಪಲ್ ಎಕ್ಸಸೈಸ್ಗಳನ್ನೇ ಹೇಳ್ತೀನಿ. ಸಾಧ್ಯ ಆದಷ್ಟು ಜಾಸ್ತಿ ಹೊತ್ತು ನೀವು ಎಕ್ಸ್ಪ್ಯಾಂಡ್ ಮಾಡ್ತಾ ಹೋದಂಗೆ ಹೆಚ್ಚಿನ ಪ್ರಯೋಜನಗಳನ್ನ ಪಡ್ಕೊಳ್ಳೋದು ನಿಮ್ಮ ಹತ್ರ ಸಾಧ್ಯ ಆಗುತ್ತೆ. ಈ ವಿಡಿಯೋದಲ್ಲಿ ನೋಡಿ, ಒಂದು ಕಾಲದ ಮೇಲೆ ಇನ್ನೊಂದು ಕಾಲನ್ನು ಇಡ್ತೀರಾ, ಮೊಣಕಾಲಿನ ಮೇಲೆ ಮೊಣಕಾಲು ಬರೋ ಹಾಗೆ ಬ್ಯಾಲೆನ್ಸ್ ಮಾಡ್ಕೋತೀರಾ ಆರಾಮವಾಗಿ. ದಂಡಾಸನದಲ್ಲಿ ಕೂತವರು ಎಡಗಾಲನ್ನ ಮೇಲೆತ್ತಿ ನಾನು ಬಲಗಾಲನ ಮೇಲೆ ಇಡ್ತೀನಿ, ಬಲ ಮೊಣಕಾಲಿನ ಮೇಲೆ ಎಡ ಮೊಣ ಮೊಣಕಾಲು ಬರುತ್ತೆ. ಇವಾಗ ಏನು ಮಾಡ್ತೀನಿ ಅಂದರೆ ಲೆಫ್ಟ್ ರೈಟು ರೋಲ್ ಮಾಡ್ತೀನಿ. ಸೆಂಟ್ರಲ್ಲಿ ಉಸಿರನ್ನ ಒಳಗಡೆ ಹೇಳ್ಕೊತೀನಿ, ಸೈಡಿಗೆ ಹೋದಾಗ ಉಸಿರನ್ನ ಹೊರಗಡೆ ಬಿಡ್ತೀನಿ. ಎಡಕ್ಕೂ ಮಾಡ್ತೀನಿ, ಎರಡು ಕಡೆ ಆಡಿಸೋದು. ಸೈಡಿಗೆ ಹೋದಾಗ ಉಸಿರನ್ನ ಹೊರಗಡೆ ಬಿಡ್ತೀರಾ, ಸೆಂಟ್ರಲ್ಲಿ ಉಸಿರನ್ನ ಒಳಗಡೆ ಹೇಳ್ಕೊತೀರಾ. ಒಂದು ಸೆಮಿ ಸರ್ಕಲಲ್ಲಿ ಪಾದಗಳನ್ನು ಮೂವ್ ಮಾಡೋದು. ಇವಾಗ ಏನಾಯ್ತು ಅಂದರೆ ಮೊಣಕಾಲಿನ ಉಪಯೋಗವನ್ನು ಸಾಕಷ್ಟು ನೀವು ತಗೋತೀರಾ. ಇಲ್ಲಿ ಮೊಣಕಾಲು ಪೂರ್ತಿಯಾಗಿ ಯೂಸ್ ಆಗುತ್ತೆ, ಅಂದರೆ ಮೊಣಕಾಲುಗಳ ಮೇಲೆ ಸಾಕಷ್ಟು ಭಾರ ಬೀಳುತ್ತೆ. ಇದು ಕೂಡ ಮೊಣಕಾಲನ್ನ ಮಡ್ಚೋದಕ್ಕೆ ಆಗದೇ ಇರೋರು ಕೂಡ ಮಾಡುವಂಥ ಒಂದು ವ್ಯಾಯಾಮ ಇದು. ಮೊಣಕಾಲನ್ನ ಮಡ್ಚೋದಕ್ಕೆ ನಿಮ್ಮ ಹತ್ರ ಸಾಧ್ಯ ಆಗಬೇಕು ಅಂತೇನೂ ಇಲ್ಲ. ಮಡ್ಚಿ ಬಿಡಿಸಿ ಮಾಡೋ ಎಕ್ಸಸೈಸ್ಗಳು ಬೇರೆ ಇದ್ದಾವೆ. ಅದು ಚೆನ್ನಾಗಿ ಮೊಣಕಾಲುಗಳು ಗಟ್ಟಿಯಾಗಿರೋ ವ್ಯಕ್ತಿಗಳಿಗೆ. ನಿಮಗೆ ಆ ಫ್ಲೆಕ್ಸಿಬಿಲಿಟಿ ಇಲ್ಲ ಅಂತಾದಾಗ ನೀವು ಈ ಥರದ ಎಕ್ಸಸೈಸ್ಗಳನ್ನು ಮಾಡಬೇಕು. ಇದೇ ಥರ ನೋಡಿ, ಎಡ ಮೊಣಕಾಲಿನ ಮೇಲೆ ಬಲ ಮೊಣಕಾಲನ್ನು ಇಡ್ತೀನಿ. ಇಲ್ಲೇನಂದರೆ ಮೊಣಕಾಲುಗಳ ಮೇಲೆ ಮೊಣಕಾಲುಗಳ ಒತ್ತಡ ಇರುತ್ತೆ ಈ ಥರ ಎಕ್ಸಸೈಸ್ ಮಾಡುವಾಗ. ಸೆಂಟ್ರಲ್ಲಿ ಉಸಿರನ್ನ ಒಳಗಡೆ ಇಟ್ಕೊಳ್ಳೋದು, ಒಳಗಡೆ ಎಳ್ಕೊಳ್ಳೋದು, ಸೈಡಿಗೆ ಹೋದಾಗ ಉಸಿರನ್ನ ಹೊರಗಡೆ ಬಿಡೋದು.
ಈ ಥರ ಒಂದು ಎಕ್ಸಸೈಸು. ಇಲ್ಲೇನಾಗುತ್ತೆ ಅಂದರೆ ಮೊಣಕಾಲಿನ ಮೇಲೆ ಇನ್ನೊಂದು ಮೊಣಕಾಲಿನ ವೇಟ್ ಬೀಳುತ್ತೆ. ಈ ವೇಟ್ ಬಿದ್ದಾಗ ಮತ್ತೊಂದಷ್ಟು ಚೆನ್ನಾಗಿ ಸ್ಟ್ರೆಚ್ ಆಗುತ್ತೆ, ಒಳ್ಳೆ ಎಕ್ಸಸೈಸ್ ಆಗುತ್ತೆ. ಯಾಕೆಂದರೆ ಅದು ನಾವು ವೇಟ್ ಹಾಕೋದಲ್ಲ, ಅಂದರೆ ಹೊರಗಿನಿಂದ ಎಕ್ಸೆಸ್ ವೇಟನ್ನು ಕೊಡೋದಲ್ಲ, ದೇಹದ ಭಾರ ದೇಹದ ಮೇಲೆ ಬೀಳೋದು. ಆ ವೇಟ್ ಒಳ್ಳೇದು ಆ್ಯಕ್ಚುಲಿ. ಹಾಗೆಯೇ ಮಸಾಜ್ ಕೂಡ ಮಾಡುತ್ತೆ ಅದು. ನೋಡಿ ಈ ಎಕ್ಸಸೈಸು, ಕಾಲುಗಳನ್ನ ಈ ಥರ ಒಂದು ಕಾಲ ಮೇಲೆ ಇನ್ನೊಂದು ಕಾಲು ಇಟ್ಕೋತೀರಾ, ಮೊಣಕಾಲ ಮೇಲೆ ಮೊಣಕಾಲು ಬರುತ್ತೆ, ಎಡ ಮೊಣಕಾಲ ಮೇಲೆ ಬಡ ಬಲ ಮೊಣಕಾಲು ಬರುತ್ತೆ. ಇಟ್ಕೊಂಡು ಮೊಣಕಾಲನ್ನು ಮೇಲಕ್ಕೆತ್ತಿ ಕೆಳಗಡೆ ಬಿಡೋದು. ಮೇಲಕ್ಕೆತ್ತಿದಾಗ ಉಸಿರನ್ನ ಒಳಗಡೆ ಹಾಕೋತೀರಾ, ಕೆಳಕ್ಕೆ ಬಿಡುವಾಗ ಉಸಿರನ್ನ ಹೊರಗಡೆ ಬಿಡ್ತೀರಾ. ನಿಮ್ಮ ಮೊಣಕಾಲುಗಳಿಗೆ ಫ್ಲೆಕ್ಸಿಬಿಲಿಟಿ ಕೊಡುವಂಥ ಇನ್ನೊಂದು ವ್ಯಾಯಾಮ ಆಯಿತು ಅಲ್ಲಿಗೆ. ಅಂದರೆ ಬಲ ಮೊಣಕಾಲಿನ ಮೇಲೆ ಎಡ ಮೊಣಕಾಲನ್ನು ಇಡೋದು, ಅಥವಾ ಎಡ ಮೊಣಕಾಲ ಮೇಲೆ ಬಲ ಮೊಣಕಾಲನ್ನು ಇಡೋದು, ಮೊಣಕ ಎರಡು ಮೊಣಕಾಲುಗಳನ್ನ ಮೇಲಕ್ಕೆತ್ತಿ ಕೆಳಗಡೆ ಬಿಡುವಂಥದ್ದು. ಹಾಗೆ ಎಡ ಬಲಗಳನ್ನ ಸಮಾನವಾಗಿ ಮಾಡಿದಾಗ, ಅಂದರೆ ಒಂದ್ಸಲ ಎಡ ಮೊಣಕಾಲ ಮೇಲೆ ಬಲ ಬಲ ಮೊಣಕಾಲು, ಮತ್ತೊಂದ್ಸಲ ಬಲ ಮೊಣಕಾಲಿನ ಮೇಲೆ ಎಡ ಮೊಣಕಾಲು, ಈ ಥರ ರಿಪೀಟ್ ಮಾಡಿದಾಗ, ಮಂಡಿ ಮೇಲೆ ಮಂಡಿ ಮಾಡಿದಾಗ ಎಕ್ಸಸೈಸ್ ಅಂದರೆ ಮಸಾಜ್ ಸಿಗುತ್ತೆ ನಿಮ್ಮ ಮಂಡಿಗಳಿಗೆ. ಎರಡು ಮಂಡಿಗಳಿಗೂ ಮಸಾಜ್ ಆಗುತ್ತೆ. ಬಲ ಮಂಡಿಯನ್ನು ಎಳ ಎಡ ಮಂಡಿಯ ಕೆಳಭಾಗ ಮಸಾಜ್ ಮಾಡುತ್ತೆ ಈ ಭಾಗ. ಈ ಥರ ಮಾಡ್ತಾ ಹೋಗ್ಬೋದು. ಫೈವ್ ಮಿನಿಟ್ಸಿಂದ ಶುರು ಮಾಡಿ. ಶುರುನಲ್ಲಿ ಫೈವ್ ಮಿನಿಟ್ಸು, ಆಮೇಲೆ ಸೆವೆನ್ ಮಿನಿಟ್ಸು, ಟೆನ್ ಮಿನಿಟ್ಸು, ನಿಮಗೆ ಎಷ್ಟೊತ್ತು ಕನ್ವೀನಿಯೆಂಟ್ ಆಗುತ್ತೋ ಅಷ್ಟೊತ್ತು. ಆಮೇಲೆ ಮ್ಯಾಕ್ಸಿಮಮ್ ಮಾಡ್ತಾ ಹೋದಂಗು ಏನಾದರೂ ಒಂದು ಪ್ರಯೋಜನ ಸಿಗೋದಕ್ಕೆ ಶುರು ಆಗುತ್ತೆ. ಏನಾದರೂ ಒಂದು ಏನಾದರೂ ಒಂದು ಅಂತೇನಲ್ಲ, ಬೇರೆ ಯಾವ ಪ್ರಯೋಜನವೂ ಇಲ್ಲ. ಮಂಡಿಗಳು ಫ್ಲೆಕ್ಸಿಬಲ್ ಆಗೋದು, ಇನ್ನಷ್ಟು ಸ್ಟ್ರೆಂತ್ ಬರೋದು, ಸ್ಟ್ರಾಂಗ್ ಆಗೋದು. ಇನಿಷಿಯಲಿ ಒಂದು ಸ್ವಲ್ಪ ನೋವು ಬರ್ಬೋದು ನಿಮಗೆ, ಸಹಜ, ಅದು ಸ್ವಾಭಾವಿಕ. ಪ್ರಯತ್ನ ಜಾಸ್ತಿ ಮಾಡ್ತಾ ಹೋದಂಗೆ ಒಂಚೂರು ನೋವು ಬರುತ್ತೆ. ಬಟ್ ಅದಕ್ಕೆ ನೀವು ಆ ಭಯ ಬೀಳಬಾರ್ದು, ಎಕ್ಸಸೈಸನ್ನು ಕಂಟಿನ್ಯೂ ಮಾಡ್ತಾ ಹೋಗಬೇಕು. ಚೆನ್ನಾಗಿ ಎಕ್ಸಸೈಸ್ ಮಾಡಿಕೊಂಡು ಆ ನೋವು ಕಡಿಮೆ ಆಗೋದಕ್ಕೆ ಶುರು ಆಗುತ್ತೆ. ಒಂದಿನ ಎರಡು ದಿನ ನೋವು ಬರುತ್ತೆ ಅಷ್ಟೇ, ಮೂರನೇ ದಿನ ನಾಲ್ಕನೇ ದಿನದಿಂದ ಒಂಚೂರು ಇಂಪ್ರೂವ್ಮೆಂಟನ್ನು ಕಾಣೋದಕ್ಕೆ ಸಾಧ್ಯ ಆಗುತ್ತೆ. ಆ ಥರದ ಇಂಪ್ರೂವ್ಮೆಂಟ್ ಬಂದಾಗ ನಿಮಗೆ ಫೀಲ್ ಆಗುತ್ತೆ ಯೋಗದ ಮಹತ್ವ ಏನು, ನಾನು ಹೇಳಿರೋ ಎಕ್ಸಸೈಸ್ನ ಇಂಪಾರ್ಟೆನ್ಸ್ ಏನು ಅಂತ. ವಿಶೇಷವಾಗಿ ಪ್ರತಿಬಂಧಕ ಕ್ರಮ ಅಂದರೆ ನೋವು ಒಂದ್ಸಲ ಕಡಿಮೆ ಆಗಿರುತ್ತೆ, ಜಾಸ್ತಿ ಆಗಿರೋದು, ಆಗ ಈ ಎಕ್ಸಸೈಸ್ಗಳನ್ನ ಮಾಡೋದು ಸೂಕ್ತ. ಹಾಗಂತ ತುಂಬ ನೋವಿರುವಾಗ, ಜಾಸ್ತಿ ನೋವಿರುವಾಗ ಎಕ್ಸಸೈಸ್ಗಳನ್ನ ಹೊಸದಾಗಿ ಸ್ಟಾರ್ಟ್ ಮಾಡಬಾರ್ದು. ವೈದ್ಯರ ಸಲಹೆ ಪಡ್ಕೋಬೇಕು, ಈ ವ್ಯಾಯಾಮ ಮಾಡಿದರೆ ಒಳ್ಳೇದಾ ಆಗತ್ತಾ ಅಂತ ತಿಳ್ಕೊಂಡು ಆಮೇಲೆ ಮಾಡೋದು ಸೂಕ್ತ. ನಾವು ಮಾಡೋ ಯಾವುದೇ ಎಕ್ಸಸೈಸು, ಹೇಳ್ಕೊಡೋ ಯಾವುದೇ ವಿಧಾನಗಳು ವೈದ್ಯರ ಸಲಹೆಗಳಿಗೆ ಪರ್ಯಾಯ ಆಗಿರೋದಿಲ್ಲ. ಅದು ಅಲ್ಟಿಮೇಟ್ ಆಗಿರುತ್ತೆ, ವೈದ್ಯರ ಸಲಹೆನೇ ಅಲ್ಟಿಮೇಟ್ ಆಗಿ ಆಗಿರುತ್ತೆ ಆರೋಗ್ಯದ ಯಾವುದೇ ಸಮಸ್ಯೆಗಳಿಗೆ ಸಂಬಂಧಪಟ್ಟು. ಹಾಗಿದ್ರೆ ನಾವೇನು ಹೇಳ್ತಿದ್ದೀವಿ, ಪ್ರಾಚೀನ ವಿದ್ಯೆ ಪ್ರತಿಬಂಧಕೋಪಾಯಗಳು ಅಂದರೆ ಎಕ್ಸ್ಟ್ರಾ ಏನಾದರೂ ನೀವು ಮಾಡ್ಕೊಳ್ಳೋವಂಥದ್ದಿದ್ರೆ ನೀವೇ ಮಾಡ್ಕೊಳ್ಳೋವಂಥದ್ದು, ಆ ಥರದ ವಿಧಾನಗಳನ್ನ ಒಂಥರ ಸೆಲ್ಫ್ ಟ್ಯೂಟೋರಿಯಲ್ ಅಂದ್ಕೊಳ್ಳಿ. ನಿಮ್ಮ ನೋವನ್ನು ನೀವೇ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಒಂದಷ್ಟು ಪ್ರಯತ್ನಗಳು.
ಆ ಥರದ ವಿಧಾನಗಳಷ್ಟೇ ನಾವಿಲ್ಲಿ ಹೇಳ್ತಾ ಇದ್ದೀವಿ. ನೋಡಿ, ಬಲ ಮೊಣಕಾಲ ಮೇಲೆ ಎಡ ಮೊಣಕಾಲಿದೆ. ಎಡ ಮೊಣಕಾಲು ಕೂಡ ಮೇಲಕ್ಕೆ ಕೆಳಕ್ಕೆ ಆಡುತ್ತೆ. ಆಡೋ ಸಂದರ್ಭದಲ್ಲಿ ಬಲ ಮೊಣಕಾಲನ್ನು ಚೆನ್ನಾಗಿ ಮಸಾಜ್ ಮಾಡುತ್ತೆ. ಎಡ ಮೊಣಕಾಲ ಮೇಲೆ ಬಲ ಮೊಣಕಾಲಿದೆ, ಬಡ ಬಲ ಮೊಣಕಾಲು ಎಡ ಮೊಣಕಾಲನ್ನು ಚೆನ್ನಾಗಿ ಮಸಾಜ್ ಮಾಡುತ್ತೆ. ಸೊ ಈ ಎರಡು ಚಿಪ್ಪುಗಳಿಗೆ ಮಸಾಜ್ ಆಯಿತು. ನೀವೇನೋ ಎಕ್ಸ್ಟ್ರಾ ಎಫರ್ಟ್ ಹಾಕಬೇಕಾಗಿಲ್ಲ, ಎಣ್ಣೆ ಹಚ್ಚಬೇಕಾಗಿಲ್ಲ, ಯಾವುದೇ ಲೇಪನ, ಆಯಿಂಟ್ಮೆಂಟು ಆ ಥರದ್ದು ಯಾವುದೇ ಅವಶ್ಯಕತೆ ಇಲ್ಲ. ಜಸ್ಟ್ ಮಾಡ್ತಾ ಹೋಗಿ, ಎಕ್ಸ್ಪೀರಿಯನ್ಸ್ ಮಾಡ್ತಾ ಹೋಗಿ, ಗುಣ ಆಗೋದನ್ನು ನೀವೇ ಕಾಣ್ಬೋದು.